ಇವತ್ತು ಹಸಿ ತೊಗರಿಕಾಯಿಯ ಒಂದು ಸಾಂಬಾರು ಮಾಡ್ತೀನಿ. ಸಿಂಪಲ್ ವೇಲಿ ನೀವು ಕೂಡ ಆರಾಮಾಗಿ ಮಾಡ್ಕೋಬೋದು. ಅದಕ್ಕಿಂತ ಮುಂಚೆ ಒಂದು ನನಗೊಂದು ಮಾತು ಹೇಳೋಕ್ಕೆ ಇಷ್ಟ ಇದೆ. ಏನಂದರೆ, ನಾವು ಕಷ್ಟಪಟ್ಟು ಕಂಟೆಂಟ್ಗಳನ್ನು ಮಾಡ್ತೀವಿ. ನಮ್ಮ ಒಂದು ವೀಡಿಯೋಗಳನ್ನು ಎತ್ಕೊಂಡು ಅವರು ತಮ್ಮ ಚಾನಲ್ಗಳಿಗೆ ಹಾಕ್ಕೊಂಡು ಲಕ್ಷಾಂತರಗಟ್ಟಲೆ ವ್ಯೂಸನ್ನು, ಫಾಲೋವರ್ಸ್ನ ತಗೊಳ್ತಾರೆ. ಅದನ್ನು ನಾವು ಒರಿಜಿನಲ್ ಕಂಟೆಂಟ್ ಮಾಡಿದವರಿಗೆ ಫಾಲೋವರ್ಸ್ ಬರೋದಿಲ್ಲ. ಅದಕ್ಕೆ ನಾನು ನಿಮಗೆ ಹೇಳೋದೇನೆಂದರೆ, ಒರಿಜಿನಲ್ ಕಂಟೆಂಟ್ನ ನೀವು ಸಪೋರ್ಟ್ ಮಾಡಿ ಹಾಗೂ ನಮ್ಮ ಚಾನಲ್ ನೋಡ್ತಿರ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ ಅಂತ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ, ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಚಕ್ಕೆ ಲವಂಗನ ಹಾಕ್ಕೊಂಡಿದ್ದೀನಿ. ನಂತರ ಶುಂಠಿ ಬೆಳ್ಳುಳ್ಳಿ ಒಟ್ಟಿಗೆ ಹಾಕಿ ಎಲ್ಲನೂ ಬೇರೆ ಬೇರೆ ಹಾಕೋದು ಬೇಡ. ನಂತರದಲ್ಲಿ ಇದನ್ನು ಸ್ವಲ್ಪ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ಹೆಚ್ಚಿರುವಂಥ ಈರುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಇದೆಲ್ಲ ಒಟ್ಟಿಗೆ ಹಸಿ ವಾಸನೆ ಹೋಗುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ಎಲ್ಲನೂ ಕಂದು ಬಣ್ಣ ಬರಬೇಕು ಮತ್ತು ಈರುಳ್ಳಿ ಮೆತ್ತ ಮೆತ್ತಗಾಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಸಿ ವಾಸನೆ ಹೋದ್ರಷ್ಟೇ ನಮಗೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ, ಹಸಿ ವಾಸನೆ ಕೂಡ ಹೋಗಿದೆ. ಇದಕ್ಕೆ ನಾನೀಗ ಒಂದು ಮಸಾಲೆಗಳನ್ನು ಹಾಕ್ತಾ ಹೋಗ್ತೀನಿ. ಇದಕ್ಕೆ ನಾನು ಹಾಕ್ತಿದ್ದೀನಿ ಇಲ್ಲಿ ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ನಂತರದಲ್ಲಿ ಎರಡು ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ನಂತರದಲ್ಲಿ ಕಾಲು ಚಮಚದಷ್ಟು ಅರಿಶಿನ ಪೌಡ್ರು, ಹಾಗೆ ಮುಕ್ಕಾಲು ಚಮಚದಷ್ಟು ಇಲ್ಲಿ ಗರಂ ಮಸಾಲ ಪೌಡ್ರ್ ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಆದಮೇಲೆ ಇದಕ್ಕೆ ಒಂದು ಬಟ್ಲದಷ್ಟು ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ ಇಷ್ಟ ಇಲ್ಲ ಅನ್ನೋರು ನೀವು ಗೋಡಂಬಿ ಅಥವಾ ಕಡಲೆನ ಹಾಕ್ಕೋಬೋದು. ಅಂದರೆ ಪಪ್ಪು ಅಂತಿರಲ್ಲ, ಅದನ್ನು ಹಾಕೋ ಹಾಕ್ಕೋಬೋದು. ಇದನ್ನು ಮಿಕ್ಸ್ ಮಾಡಿ ತಣ್ಣಗಾದ್ಮೇಲೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಬರ್ಬೇಕು. ನಂತರದಲ್ಲಿ ಜೊತೆಗೆ ನಾನು ಸ್ವಲ್ಪ ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ರುಬ್ಬುವಾಗ ಹಾಕಿದ್ರೂ ನಡೆಯುತ್ತೆ, ಇವಾಗ ಹಾಕಿದ್ರೂ ನಡೆಯುತ್ತೆ. ನೋಡಿ, ಇವಾಗ ತಣ್ಣಗಾದ್ಮೇಲೆ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಇಟ್ಕೊಳ್ತೀನಿ. ನಾನು ಗ್ರೈಂಡರಲ್ಲಿ ಪೇಸ್ಟ್ ಮಾಡ್ತೀನಿ, ಮಿಕ್ಸಿಲಿ ಮಾಡೋರು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ನಂತರ ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಅಂತಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ನೋಡಿ, ಈಗ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾವಿಲ್ಲಿ ನಾವೇನು ಬಿಡಿಸಿಟ್ಟಿದ್ವಲ್ಲ ನಾವು ತೊಗರಿ ಕಾಳನ್ನು, ಅದನ್ನು ಕೂಡ ಡೈರೆಕ್ಟಾಗಿ ಇದ್ರ ಜೊತೆಗೆ ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ, ಪೂರ್ತಿಯಾಗಿ ಫ್ರೈ ಆಗೋದು ಬೇಡ. ನಂತರದಲ್ಲಿ ಬಿಡಿಸಿರುವ ತೊಗರಿನ ನಾನು ಸ್ವಲ್ಪ ತೊಳ್ಕೊಂಬಂದಿದ್ದೀನಿ. ತೊಳೆದ್ಬಿಟ್ಟು ಡೈರೆಕ್ಟಾಗಿ ಇಲ್ಲಿ ಹಾಕ್ತಾಯಿದ್ದೀನಿ. ನಂತರದಲ್ಲಿ ಸಣ್ಣದಾಗಿ ಕಟ್ ಮಾಡಿರುವಂಥ ಆಲೂಗಡ್ಡೆನೂ ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕು, ಒಂದು ಎರಡು ಮೂರು ಸೆಕೆಂಡ್ಗಳ ಕಾಲ ಇದನ್ನು. ನೋಡಿ, ಈ ಥರ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ನಾವು ತೋರಿಸ್ತೀನಿ ನಿಮಗೆ ಹತ್ತಿರದಿಂದ ಯಾವ ರೀತಿ ಫ್ರೈ ಮಾಡ್ಕೋಬೇಕು ಅಂತ. ನೋಡಿ, ಇಷ್ಟೇ ಆದರೆ ಸಾಕಾಗುತ್ತೆ. ನಂತರದಲ್ಲಿ ನಾವು ರುಬ್ಬಿರುವಂತಹ ಮಸಾಲೆನ ಇದಕ್ಕೆ ಹಾಕಬೇಕಾಗುತ್ತೆ. ನೋಡಿ, ಎಷ್ಟು ನುಣ್ಣಗೆ ರುಬ್ಬಿರ್ತೀವಿ ಅಂದರೆ ಇಷ್ಟು ನುಣ್ಣಗೆ ರುಬ್ಬಬೇಕು ಮಸಾಲೆನ. ನೋಡಿ, ಈ ಮಸಾಲೆನ ಹಾಕಿಬಿಟ್ಟು ಈಗ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಹಾಗಂತ ಒಂದು ಕೊಡಪಾನಗಟ್ಟಲೆ ನೀರು ಹಾಕಿಬಿಡಿ. ಎಷ್ಟು ನಿಮಗೆ ಎಷ್ಟು ತಿಳಿ ಬೇಕೋ ಅಷ್ಟು ತಿಳಿಗೆ ಮಾಡ್ಕೊಳ್ಳಿ. ನಾನಿಲ್ಲಿ ಏನಂದರೆ ಪರೋಟ ತರಿಸಿದ್ರು ಮನೇಲಿ, ಅದರಿಂದ ಪರೋಟಕ್ಕೆ ಎಷ್ಟು ಹೊಂದುತ್ತೋ ಅಷ್ಟು ಮಾಡ್ತಿದ್ದೀನಿ. ಹಾಗೂ ಬೆಳಗ್ಗೆಗೆ ನಾನು ಪಡ್ಡುನ ಮಾಡ್ತಾಯಿದ್ದೀನಿ, ಪಡ್ಡುಗೂ ಕೂಡ ಆಗುತ್ತೆ ಅಂತ ನಾನು ಅಷ್ಟು ಒಂದು ಇದಕ್ಕೆ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ನೀರನ್ನು ಹಾಕ್ತೀನಿ. ಈ ಒಂದು ಹದಕ್ಕೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಅದು ಬೆಂದ ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ ನಂತರದಲ್ಲಿ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮುಚ್ಚಳ ಮುಚ್ಚಿ ನಾವು ಮೂರು ವಿಸಲ್ ಕೂಗಿಸ್ಬೇಕಾಗುತ್ತೆ. ನೋಡಿ, ಇಷ್ಟಾಗಿದೆ ತೆಳ್ಳಗೆ. ಇದಕ್ಕಿಂತ ತೆಳ್ಳಗೆ ಮಾಡ್ಕೋಬೇಡಿ, ಚೆನ್ನಾಗಿ ಬರೋದಿಲ್ಲ. ನೋಡಿ, ಮುಚ್ಚಳ ಮುಚ್ಚಿ ಮೂರು ವಿಸಲ್ ಹಾಕಿಸ್ಕೊಂಡು ಬಂದಿದ್ದೀನಿ. ಇವಾಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಮತ್ತೊಂದೇನು ಗ್ರಹಚಾರ ಅಂದರೆ, ನಾನಿಲ್ಲಿ ಪರೋಟನ ಬಿಸಿ ಮಾಡಬೇಕು ಅಂತ ಗ್ಯಾಸ್ ಆನ್ ಮಾಡಿದೆ, ಬಟ್ ಗ್ಯಾಸೇ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಆದ್ದರಿಂದ ಜಸ್ಟ್ ಅನ್ನದಲ್ಲೇ ಮುಗಿಸ್ಕೊಂಡ್ವಿ ನಾವು, ಅಂದರೆ ಊಟ ಮಾಡ್ಕೊಂಡ್ವಿ ನಾವು. ಅದರಿಂದ ನೋಡಿ ಇಷ್ಟು ಗಟ್ಟಿಯಾಗಿದೆ. ಈಗ ಇನ್ನೂ ಸ್ವಲ್ಪ ತೆಳ್ಳಗಾದರೆ ಚೆನ್ನಾಗಿರ್ತಿದ್ದಿಲ್ಲ. ನೋಡಿ, ಈಗ ಒಂದು ಪ್ಲೇಟಲ್ಲಿ ಅನ್ನ ಹಾಕೊಂಬಂದಿದ್ದೀನಿ. ನನ್ನ ಪರೋಟ ಹೋಯ್ತು, ಅಂದರೆ ಗ್ಯಾಸ್ ಖಾಲಿ ಆಯಿತು. ಅದರಿಂದ ನಾನು ಅನ್ನದಲ್ಲೇ ಈಗ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಈಗ ಈ ರೀತಿಯಾಗಿ ನೀವು ಕೂಡ ಆರಾಮಾಗಿ ಒಂದು ತೊಗರಿಕಾಯಿಯ ಒಂದು ಸಾಂಬಾರನ್ನ ಮಾಡ್ಕೊಂಡು ಊಟ ಮಾಡ್ಕೋಬೋದು. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.